Hi hello friends, welcome to Deepa kitchen. ಇವತ್ತು ಸಾಫ್ಟಾಗಿ ಮೆದುವಾಗಿ ಹತ್ತಿ ಥರ ಇರುವಂತಹ ತಟ್ಟೆ ಇಡ್ಲಿ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ ನೋಡ್ರಿ. ನಾರ್ಮಲ್ ಆಗಿ ನಾವು ಇಡ್ಲಿ ಮಾಡೇ ಮಾಡಿರ್ತೀವಿ ರೀ, ಆದ್ರೆ ಈ ಥರ ಸಾಫ್ಟ್ ಸ್ಪಂಜಿ ಥರ ಇಡ್ಲಿ ಒಂದು ಸರ್ತಿ ಟ್ರೈ ಮಾಡಿರಿ. ಅದು ನಾನು ಯಾವುದೇ ಥರ ಇಡ್ಲಿ ಸ್ಟ್ಯಾಂಡ್ ಇಲ್ಲಾರ್ದೇನೆ ಮಾಡಿರುವಂಥ ತಟ್ಟೆ ಇಡ್ಲಿ ಐತೆ ನೋಡ್ರಿ. ಸಿಂಪಲ್ ಐತ್ರಿ ಮತ್ತು ಈಸಿ ಕೂಡ ಐತ್ರಿ ಮತ್ತು ಟೇಸ್ಟ್ ಕೂಡ ಅಷ್ಟೇ ಐತಿ ನೋಡ್ರಿ. ನಾರ್ಮಲ್ ಇಡ್ಲಿ 4 ತಿನ್ನೋ ಜಾಗದಾಗ ಇದು ಒಂದು ಇಡ್ಲಿ ತಿಂದ್ರೆ ಸಾಕ್ರಿ, ಹೊಟ್ಟೆ ತುಂಬುತ್ತೆ ನೋಡ್ರಿ. ಬರೀ ಈ ರೆಸಿಪಿ ಹೆಂಗೆ ಮಾಡೋದು ಅಂತ ಹೇಳಿ ಇವತ್ತಿನ ವಿಡಿಯೋದಾಗ ನೋಡೋಣಂತ್ರಿ. ಇಲ್ಲಿ ನೋಡ್ರಿ, ರೇಷನ್ ಅಕ್ಕಿ ಒಂದೆರಡು ಗ್ಲಾಸ್ ಅಷ್ಟು ರೇಷನ್ ಅಕ್ಕಿ ತೊಗೊಂಡೇನ್ರಿ, ಅರ್ಧ ಕಪ್ ಆಗುವಷ್ಟು ಉದ್ದಿನ ಬೇಳೆ ತೊಗೊಂಡೇನ್ರಿ. ಬರೀ ರೇಷನ್ ಅಕ್ಕಿ ಉದ್ದಿನ ಬೇಳೆ ಒಳಗೆ ಮಾಡಿದ್ರೂ ಬರ್ತೈತ್ರಿ, ಆದ್ರೆ ಟೇಸ್ಟ್ ಬೇಕಂದ್ರ ನೀವು ಕಡ್ಲಿ ಬೇಳೆ ಕೂಡ ಹಾಕೋಬೋದ್ರಿ. ಮತ್ತು ಸಾಫ್ಟಾಗಿ ಬರ್ಬೇಕಂತ ಹೇಳಿ ಅವಲಕ್ಕಿ ಕೂಡ ಹಾಕೊಳತ್ತೀನಿ ನೋಡ್ರಿ. ಒಂದ್ ಗ್ಲಾಸ್ ಅಷ್ಟು ಅವಲಕ್ಕಿ ಹಾಕೊಂಡೇನ್ರಿ. ಇದನ್ನ ಏನ್ ಮಾಡಮ್ರಿ, ಒಂದೆರಡು ನೀರೊಳಗ ಸ್ವಚ್ಛಗೆ ತೊಳಿಬೇಕಾಗತ್ತೆ. ನಾವು ರೇಷನ್ ಅಕ್ಕಿ ಯೂಸ್ ಮಾಡೋದ್ರಿಂದ ಸ್ವಲ್ಪ ಧೂಳು ಇರ್ತೈತ್ರಿ, ಹಂಗಂತ ತೊಳಿಬೇಕ್ರಿ. ಇಲ್ಲಿ ನಾ ತೊಳ್ದೀನ್ರಿ. ಇದನ್ನ 5ರಿಂದ 6 ಅವರ್ ನೆನ್ಸಿಡ್ಬೇಕಾಗತ್ ನೋಡ್ರಿ. ಇವಾಗ ನೋಡ್ತಾ ಇರ್ಬೋದ್ರಿ ನೀವು, ಎಲ್ಲ ಸಾಫ್ಟ್ ಆಗಿ ನೆಂದವ್ ನೋಡ್ರಿ ಅಕ್ಕಿ, ಬೇಳೆ, ಅವಲಕ್ಕಿ. ಇವಾಗ ಏನ್ ಮಾಡಮ್ರಿ, ಮಿಕ್ಸಿ ಜಾರ್ ಒಳಗ್ ಹಾಕೊಂಡು ಇದನ್ನ ಸಾಫ್ಟ್ ಆಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ರಿ. ಬರೀ ಇದು ಮಿಕ್ಸಿ ಜಾರ್ ಒಳಗ್ ಹಾಕೊಂಡು ಸಾಫ್ಟ್ ಆಗಿ ರುಬ್ಕೊಳ್ಳುಮಂತ್ರಿ. ಇದನ್ನ ದೋಸೆ ಹಿಟ್ಟಿನ ಹದಕ್ಕಿಂತ ಬಿ ಜಾಸ್ತಿ ಸ್ವಲ್ಪ ಸಾಫ್ಟ್ ಆಗಿ ರುಬ್ಕೋಬೇಕ್ರಿ. ಅವಾಗ ಮಾತ್ರ ತಟ್ಟೆ ಇಡ್ಲಿ ಅನ್ನೋದು ಸಾಫ್ಟ್ ಆಗಿ ಬರ್ತಾವ ನೋಡ್ರಿ ನಮಗ. ಇಲ್ಲಿ ನೋಡ್ತಾ ಇರ್ಬೋದ್ರಿ ಹಿಟ್ಟು ಯಾವ ರೀತಿ ಆಗೈತೆ ಅಂತೇಳಿ. ನೆಕ್ಸ್ಟ್ ಇದನ್ನ ಓವರ್ ನೈಟ್ ನೆನೆ ಇಡಬೇಕಾಗತ್ರಿ ನಾವು. ನೋಡ್ರಿ, ನಾ ಬೆಳಿಗ್ಗೆ ಮಾಡ್ಬೇಕಂತ ಹಿಟ್ಟು ತೆಗಿಯತ್ತೀನ್ರಿ. ನೋಡ್ತಾ ಇರ್ಬೋದ್ರಿ ಹಿಟ್ಟು ಯಾವ ರೀತಿ ಉಬ್ಬಿ ಬಂದೈತೆ ಅಂತ ಹೇಳಿ. ಮತ್ತ ತಟ್ಟೆ ಇಡ್ಲಿ ಕೂಡ ಅಷ್ಟೇ ರೀ, ಫುಲ್ ಸಾಫ್ಟ್ ಆಗಿ ಬರ್ತೈತ್ ನೋಡ್ರಿ. ನಾ ಹೇಳೋದ್ ಮೆಜರ್ಮೆಂಟ್ ನೀವು ಫಾಲೋ ಮಾಡಿದ್ರೆ ಅಂದ್ರ ಸೂಪರ್ ಆಗಿ ಬರ್ತೈತ್ ನೋಡ್ರಿ. ಈಗ ಇದನ್ನ ಮಿಕ್ಸ್ ಮಾಡ್ಕೊಳಮಂತ್ರಿ ಸರಿಯಾಗಿ. ಇಷ್ಟ ಹಿಟ್ಟೆಲ್ಲ ನಮ್ಗ್ ಬೇಕಾಗಲ್ರಿ, ನಮ್ಗೆ ಎಷ್ಟ್ ಬೇಕಾಗ್ತೈತಿ ಅಷ್ಟ ಸೈಡಿಗೆ ತೆಗೆದಿಟ್ಕೋಬೇಕ್ರಿ. ಅವಾಗ ನಮ್ಗೆ ಹಿಟ್ಟು ಅನ್ನೋದು ಹುಳಿ ಬರಂಗಿಲ್ರಿ. 4 ದಿನ ಇಟ್ಕೊಂಡ್ ಕೂಡ ನಾವು ದೋಸೆ ಇಡ್ಲಿ ಎಲ್ಲ ಮಾಡ್ಕೋಬಹುದು ನೋಡ್ರಿ. ಇಲ್ಲಿ ನಾನು ಸೈಡಿಗೆ ತೆಗೆದಿಟ್ಕೊಳತೀನಿ ನೋಡ್ರಿ ಹಿಟ್ಟು. ಇವಾಗ ನಮ್ಗೆ ಎಷ್ಟ್ ಬೇಕು ಅಷ್ಟ್ ತಗೊಂಡೀನ್ರಿ ನಾನು. ಇದಕ್ಕೇನ್ ಮಾಡಮ್ರಿ, ಸ್ವಲ್ಪ ಉಪ್ಪು ಹಾಕೊಂಡು ಮಿಕ್ಸ್ ಮಾಡ್ಕೊಳತೀನಿ ನೋಡ್ರಿ. ಇವಾಗ ಇದು ಹಿಟ್ಟು ರೆಡಿ ಆಗೈತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ತಟ್ಟೆ ಇಡ್ಲಿ ಮಾಡಾಕಂತ ಹೇಳಿ ಇದೊಂದ್ ಬಟ್ಲಾ ತಗೊಂಡೇನ್ರಿ. ಅದಕ್ಕೇನ್ ಮಾಡಮ್ರಿ, ಸ್ವಲ್ಪ ಎಣ್ಣೆ ಹಚ್ಕೊಂಡು ಚಂದಾಗೆ ಸವರ್ಕೋಬೇಕಾಗತ್ರಿ. ಅಂದ್ರ ಇಡ್ಲಿ ಅನ್ನೋದು ಒಟ್ಟ ಈ ಪ್ಲೇಟಿಗೆ ಅಂಟಂಗಿಲ್ರಿ. ಅದಕ್ಕಂತ ಹೇಳಿ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕೊಂಡು ಸವರ್ಕೋಬೇಕ್ರಿ. ನೆಕ್ಸ್ಟ್ ನಾವೇನ್ ಹಿಟ್ಟು ರೆಡಿ ಮಾಡ್ಕೊಂಡೇವಲ್ರಿ, ಅದು ಹಿಟ್ಟ ಬಟ್ಟಲ್ದಾಗ ಹಾಕೊಂಡು ಇವಾಗ ಏನ್ ಮಾಡೋಮ್ರಿ, ಇಲ್ಲಿ ಬಿಸಿನೀರ್ ಕಾಯಿಸಿಟ್ಟಿನ್ರಿ ನಾನು. ಅದ್ರೊಳಗ ಒಂದ್ ಸ್ಟ್ಯಾಂಡ್ ಇಟ್ಟು ಇದು ಇಟ್ಟಿನಿ ನೋಡ್ರಿ. ಒಂದ್ 15 ನಿಮಿಷ ಇದನ್ನ ಬೇಯಿಸ್ಕೊಂಡ್ರ ಸಾಕ್ ನೋಡ್ರಿ. ಪರ್ಫೆಕ್ಟ್ ಆಗಿ ನಮ್ಗ ಇಡ್ಲಿ ತಟ್ಟೆ ಇಡ್ಲಿ ರೆಡಿ ಐತ್ ನೋಡ್ರಿ.
ಇವಾಗ ಇದು ಕೋಲ್ಡ್ ಆಗನ ಸೈಡಿಗೆ ತೆಗೆದಿಟ್ಕೊಳ್ಳುಮಂತ್ರಿ. ಈ ಥರ ಒಂದು ಸ್ವಲ್ಪ ಚಾಕುಲೆ ಟಚ್ ಮಾಡಿದ್ರೆ ಸಾಕ್ರಿ, ಬಂದ್ಬಿಡ್ತೈತ್ರಿ. ನೀವು ನೋಡ್ತಾ ಇರ್ಬೋದ್ರಿ ಎಷ್ಟು ಸಾಫ್ಟಾಗಿ ಸಿಲ್ಕಿಯಾಗಿ ಬಂದೈತೆ ಅಂತೇಳಿ. ಎಷ್ಟು ಈಸಿ ಐತಲ್ರಿ ರೆಸಿಪಿ ಕೂಡ. ಮತ್ತು ನಾರ್ಮಲ್ ಇಡ್ಲಿಕ್ಕಿಂತ ಈ ಇಡ್ಲಿ ಒಂದ್ಸರ್ತಿ ಟ್ರೈ ಮಾಡ್ರಿ, ಸೂಪರ್ ಆಗಿ ಟೇಸ್ಟಿಯಾಗಿ ಬರ್ತೈತೆ ನೋಡ್ರಿ. ಮಕ್ಕಳಂತೂ ಇಷ್ಟಪಟ್ಟು ತಿಂತಾರ ನೋಡ್ರಿ. ಒಂದೇ ಇಡ್ಲಿ ಕೊಟ್ರೆ ಸಾಕ್ರಿ, ಹೊಟ್ಟಿನೇ ತುಂಬಿಡ್ತೈತ್ರಿ ಮಕ್ಳಿಗೆ. ಒಂದ್ಸರ್ತಿ ಈ ರೆಸಿಪಿನ ಟ್ರೈ ಮಾಡ್ರಿ, ಹೆಂಗ್ ಬರ್ತೈತೆ ಅಂತೇಳಿ ನಂಗೆ ಕಮೆಂಟ್ ಕೂಡ ಮಾಡ್ರಿ. ನಿಮಗೆ ನನ್ನ ರೆಸಿಪಿ ಇಷ್ಟ ಆಯ್ತಂದ್ರ ಮರಿಲಾರ್ದೆ ಲೈಕ್ ಮಾಡ್ರಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ಈ ಸಾಫ್ಟ್ ಸ್ಪಂಜಿ ಆಗಿರುವಂಥ ತಟ್ಟೆ ಇಡ್ಲಿ ಕೂಡ ಟ್ರೈ ಮಾಡಿ ನೋಡ್ರಿ, ಈಸಿ ಐತ್ ನೋಡ್ರಿ. ಏನಂತ ಹೈರಾಣ್ ಕೆಲಸ ಇಲ್ರಿ. ಒಂದು 10ರಿಂದ 15 ನಿಮಿಷ ಒಳಗ ಆಗ್ಬಿಡ್ತೈತಿ ನೋಡ್ರಿ. ನೋಡ್ತಾ ಇರ್ಬೋದ್ರಿ. ಈ ಇಡ್ಲಿ ಜೊತೆಗೆ ನೀವು ಸಾಂಬಾರ್ ಕೂಡ ಚಂದ, ಸಾಂಬಾರ್ ಕೂಡ ಟೇಸ್ಟಿ ಆಗ್ತೈತ್ರಿ. ಅದ್ರ ಜೊತೆ ಗಟ್ಟಿ ಚಟ್ನಿ ಕೂಡ ಟೇಸ್ಟಿ ಆಗತ್ತೈತಿ ನೋಡ್ರಿ. ಒಂದ್ಸರ್ತಿ ಈ ರೆಸಿಪಿ ಟ್ರೈ ಮಾಡ್ತೀರಲ್ರಿ, ಮಾಡಿದ್ರ ನಂಗೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗ್ ಬರ್ತೈತೆ ಅಂತ ಹೇಳಿ. ನೆಕ್ಸ್ಟ್ ವಿಡಿಯೋದಾಗ ಸಿಗುಮಂತ್ರಿ.